वो कहते हैं संभल के चलो, पाकिस्तान के पास एटम बम है, पाकिस्तान के पास एटम बम है, पाकिस्तान के पास एटम बम है। ये मरे पड़े लोग ये देश के मन को भी मार रहे हैं जी। ये जो पाकिस्तान के बम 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 की बातें करते हैं ना, आज तो पाकिस्तान का हालात ये है कि इन बम को संभालना कहां, वो भी उसके बस का रोग नहीं है।
ನಮ್ಮ ಪರಮಾಣು ಬಾಂಬ್ ಅನ್ನ ಫ್ರಿಜ್ನಲ್ಲಿ ಇಡಬೇಕಾ? ಪಾಕ್ ಮತ್ತು ಮಣಿಶಂಕರ್ ಅಯ್ಯರ್ಗೆ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ತಿರುಗೇಟನ್ನು ನೀಡಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದಂತಹ ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ Congress ನಾಯಕರು ಮತ್ತು ಪಾಕಿಸ್ತಾನಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಪಾಕಿಸ್ತಾನ ಮಾತ್ರ ಕಾಂಗ್ರೆಸ್ಸಿಗರ ಪರವಾಗಿ ವಾದಿಸಬಹುದು ಅಂತ ಹೇಳಿದ್ರು. ಭಾರತದಲ್ಲಿ ಅವರು ಮಾತನ್ನ ಕೇಳುವವರು ಯಾರೂ ಇಲ್ಲ. ಪಾಕಿಸ್ತಾನದಲ್ಲಿ ಪರಮಾಣು ಬಾಂಬ್ಗಳಿವೆ ಅಂತ Congress ಮುಖಂಡ ಮಣಿಶಂಕರ್ ಅಯ್ಯರ್ ಹೇಳಿರುವ ಬಗ್ಗೆ ಕೇಳಿದಾಗ ಭಾರತದ ಪರಮಾಣು ಬಾಂಬ್ಗಳನ್ನ ಫ್ರಿಜ್ನಲ್ಲಿ ಇಡಲು ತಯಾರಿಸಿದ್ಯಾ ಅಂತ ಯೋಗಿ ಉತ್ತರಿಸಿದ್ರು. ದೇಶದ ಆಂತರಿಕ ಭದ್ರತೆಯನ್ನ ಬಲಪಡಿಸಲಾಯಿತು. ಪ್ರಧಾನಿ ಮೋದಿಯವರನ್ನ ಶ್ಲಾಘಿಸಿದ ಸಿಎಂ ಯೋಗಿ, ಕೇಂದ್ರದಲ್ಲಿ BJP ಸರ್ಕಾರ ರಚನೆಯಾದಾಗಿನಿಂದ ದೇಶದ ಆಂತರಿಕ ಭದ್ರತೆ ಬಲವಾಗಿದೆ ಅಂತ ಹೇಳಿದ್ರು. ಈಗ ಪಟಾಕಿ ಸ್ವಲ್ಪ ಜೋರಾಗಿ ಸ್ಫೋಟಿಸಿದ್ರೂ ಪಾಕಿಸ್ತಾನ ಮೊದಲು ಇಲ್ಲ, ನಮ್ಮ ಕೈವಾಡವಿಲ್ಲ ಅಂತ ಸ್ಪಷ್ಟಪಡಿಸ್ತದೆ. ಇದು ಭಾರತದ ಶಕ್ತಿ. ಈಗ ಭಾರತವು ಇತರರೊಂದಿಗೆ ತನ್ನದೇ ಆದ ರೀತಿಯಲ್ಲಿ ವ್ಯವಹರಿಸ್ತದೆ. ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ನೀಡಿದ ಸಿಎಂ ಯೋಗಿ, ಇದು ನವ ಭಾರತ ಅಂತ ಸಿಎಂ ಯೋಗಿ ಹೇಳಿದ್ರು. ಭಾರತವು ಅದನ್ನ ಗೇಲಿ ಮಾಡೋದಿಲ್ಲ, ಆದರೆ ಯಾರಾದರೂ ಅದನ್ನ ಗೇಲಿ ಮಾಡಿದ್ರೆ ಅದು ಅದನ್ನ ಬಿಡೋದಿಲ್ಲ. ಮನೆಗೆ ಪ್ರವೇಶಿಸುವ ಮೂಲಕ ಪ್ರತಿಕ್ರಿಯಿಸ್ತಾರೆ. ಪಾಕಿಸ್ತಾನವು ಭಿಕ್ಷುಕನಂತೆ ಬಟ್ಟಲು ಹಿಡಿದು ಜಗತ್ತನ್ನ ಸುತ್ತಾ ಇದೆ. ಯಾರೂ ಕೂಡ ಭಿಕ್ಷೆ ಬೇಡ್ತಾ ಇಲ್ಲ. ಪಾಕಿಸ್ತಾನದಲ್ಲಿ ಒಂದು ಕಿಲೋ ಹಿಟ್ಟಿಗೆ ಸ್ನ್ಯಾಚಿಂಗ್ ಮಾಡಲಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು ಪಾಕಿಸ್ತಾನವು ನಮ್ಮ ಮೇಲೆ ಬಾಂಬ್ ಹಾಕ್ತದೆ ಎಂಬ Congress ಹಿರಿಯ ನಾಯಕ ಮಣಿಶಂಕರ್ ಅಯ್ಯರ್ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವಂತಹ ಪ್ರಧಾನಿ Narendra Modi, ನೆರೆಯ ದೇಶವು ಆರ್ಥಿಕ ಸಂಕಷ್ಟದಿಂದ ಹೊರಬರಲು ತನ್ನ ಅಣುವಸ್ತ್ರಗಳನ್ನು ಮಾರಾಟ ಮಾಡುವ ಸ್ಥಿತಿಗೆ ತಲುಪಿದೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. Congress ಇಂತಹ ದುರ್ಬಲ ಮನಸ್ಥಿತಿಯು ಈ ಹಿಂದೆ ಗಡಿಯಾಚೆಗಿನ ಭಯೋತ್ಪಾದನೆಗೆ ಉತ್ತೇಜನ ನೀಡಿತು ಅಂತ ನರೇಂದ್ರ ಮೋದಿಯವರು ಒಡಿಶಾದಲ್ಲಿ ಮಣಿಶಂಕರ್ ಅಯ್ಯರಿಗೆ ವಾಗ್ದಾಳಿ ನಡೆಸುವ ಮೂಲಕ ಉತ್ತರವನ್ನು ಕೊಟ್ಟಿದ್ದಾರೆ.
साथियों, एक वो दिन था जब भारत ने दुनिया को अपने सामर्थ्य का परिचय करवाया था और दूसरी तरफ एक Congress की सोच, Congress बार बार अपने ही देश को डराने की कोशिश करती है। वो कहते हैं संभल के चलो, पाकिस्तान के पास एटम बम है, पाकिस्तान के पास एटम बम है, पाकिस्तान के पास एटम बम है। ये मरे पड़े लोग ये देश के मन को भी मार रहे हैं जी। और Congress का हमेशा ऐसा ही रवैया है। ये जो पाकिस्तान के बम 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 की बातें करते हैं ना, आज तो पाकिस्तान का हालात ये है कि इन बम को संभालना कहां, वो भी उसके बस का रोग नहीं है। अब तो वो बम बेचने के लिए निकले हैं, कोई खरीदने वाला मिल जाए। और लोगों को मालूम है क्वालिटी में दम नहीं है, वो माल भी बिकता नहीं है।